ಸ್ನೇಹಿತರೆ, ಮುದ್ರೆಗಳ ಮೂಲಕ ನಮ್ಮ ಆರೋಗ್ಯ ಸುಧಾರಣೆ. ಇವತ್ತಿನ ದಿನ ಮುದ್ರೆ ಕಾಳೇಶ್ವರ ಮುದ್ರೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಮುದ್ರೆಯನ್ನು ಮಾಡೋದ್ರಿಂದ ಉಪಯೋಗ ಏನು ಅಂತ ತಿಳಿಯೋಣ. ಉತ್ತಮ ನೆನಪಿನ ಶಕ್ತಿಗಾಗಿ, ಹಾಗೆಯೇ ಏಕಾಗ್ರತೆಯನ್ನು ಹೆಚ್ಚು ಮಾಡಿಕೊಳ್ಳಲು, ಕೆಟ್ಟ ಚಟಗಳ ನಿವಾರಣೆಗಾಗಿ ಕೂಡ ಈ ಮುದ್ರೆಯನ್ನು ಮಾಡೋದು ತುಂಬಾ ಮುಖ್ಯ. ಈ ಮುದ್ರೆನ ನಾವು ಹತ್ತರಿಂದ ಇಪ್ಪತ್ತು ನಿಮಿಷಗಳವರೆಗೆ ಮಾಡಬಹುದು. ಈ ಮುದ್ರೆ ಮಾಡೋದು ಹೇಗೆ ಅಂತ ಕೂಡ ವಿಡಿಯೋದಲ್ಲಿ ನೋಡ್ತಾ ಇದ್ವಿ. ಎರಡು ಹಸ್ತಗಳ ಮಧ್ಯದ ಬೆರಳುಗಳ ತುದಿಗಳನ್ನು ಸೇರಿಸಿ ತೋರು ಬೆರಳುಗಳ ಮೊದಲೆರಡು ಗಿಣ್ಣುಗಳನ್ನು ಒಂದಕ್ಕೊಂದು ಸ್ಪರ್ಶಿಸಿ ಹೆಬ್ಬೆರಳುಗಳ ತುದಿಗಳನ್ನು ಸೇರಿಸಿ ಮಿಕ್ಕಿರುವಂತಹ ಬೆರಳುಗಳನ್ನು ಒಳಮುಖವಾಗಿ ಮಡಚಿ ನಿಮ್ಮ ಹೆಬ್ಬೆರಳುಗಳನ್ನು ಎದೆಯೆಡೆಗೆ ಹಿಡಿಯಿರಿ ಮತ್ತು ಮೊಣಕೈಗಳನ್ನು ಹೊರಗೆ ಚಾಚಿ ನಿಧಾನವಾದಂತಹ ಉಚ್ಛ್ವಾಸ ಮತ್ತು ನಿಶ್ವಾಸಗಳನ್ನು ಹತ್ತು ಬಾರಿ ಮಾಡಬೇಕು. ದಿನದಿಂದ ದಿನಕ್ಕೆ ಹೆಚ್ಚು ಮಾಡ್ಕೊಳ್ತಾ ಕೂಡ ಹೋಗಬಹುದು. ಈ ಕಾಳೇಶ್ವರ ಮುದ್ರೆಯನ್ನು ಪ್ರಮುಖವಾಗಿ ಏತಕ್ಕಾಗಿ ಮಾಡ್ತೀವಿ ಅಂದರೆ ನೆನಪಿನ ಶಕ್ತಿ ಹೆಚ್ಚಾಗೋದಕ್ಕೆ, ಹಾಗೆಯೇ ಏಕಾಗ್ರತೆಯನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ, ಕೆಟ್ಟ ಚಟಗಳಿಂದ ದೂರ ಇರೋದಕ್ಕೆ ಅಥವಾ ನಿವಾರಣೆಗೆ ಈ ಮುದ್ರೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಟು ಆಲೋಚನೆಗಳ ಪ್ರವಾಹವನ್ನು ಹಾಗೂ ತಳಮಳದ ಭಾವನೆಗಳನ್ನು ಕೂಡ ಇದು ಶಾಂತಗೊಳಿಸುತ್ತೆ. ಹೆಚ್ಚಾಗಿ ನಮ್ಮ ಮನಸ್ಸಿನ ಸ್ಪಷ್ಟತೆಯನ್ನು ನೀಡುತ್ತೆ. ನಮ್ಮನ್ನು ನಾವೇ ಹೆಚ್ಚು ಅವಲೋಕಿಸಿಕೊಳ್ಳೋದಕ್ಕೂ ಈ ಮುದ್ರೆ. ಯಾರಿಗೆಲ್ಲ ನೆನಪಿನ ಶಕ್ತಿ ಕಡಿಮೆ ಇದೆ, ಏಕಾಗ್ರತೆ ಕಡಿಮೆ ಇದೆ ಅಂಥವರು ಈ ಮುದ್ರೆಯನ್ನು ತಪ್ಪದೇ ಮಾಡಿ. ಹಾಗೆಯೇ ಕೆಟ್ಟ ಚಟಗಳ ನಿವಾರಣೆಗಾಗಿ ಈ ಮುದ್ರೆಯನ್ನು ಕೂಡ.